ಗೃಹ ರಕ್ಷಕ ದಳ ಸಿಬ್ಬಂದಿಗೆ ಅಭಿನಂದನೆ. ಈ ವರ್ಷದ ಗಣಪತಿ ಹಾಗೂ ಈದ್ ಮಿಲಾದ್ ಹಬ್ಬಗಳ ಸಮಯದಲ್ಲಿ ಹಗಲಿರುಳೆನ್ನದೆ ಕರ್ತವ್ಯ ನಿರ್ವಹಿಸಿರುವ ಗೃಹ ರಕ್ಷಕ ದಳದ ಸಿಬ್ಬಂದಿಯನ್ನು ಸೋಮವಾರ ಸಮಾನ ಮನಸ್ಕರು ಗುಲಾಬಿ ಹೂ ನೀಡುವುದರ ಮೂಲಕ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಶಂಕರ ಬ್ಯಾಡಗಿ, ಅನಿಲ ಮುಳಗುಂದ, ಎಸ್ಕೆ ಕಲ್ಮಠ, ಸಿಎನ್ ಅಗಡಿ ಮಾತನಾಡಿದರು. ಪ್ರವೀಣ ಯಲ್ಲಗಟ್ಟಿ, ದಶರಥ ಕೋಟಿಗೌಡ್ರ, ನಾಗರಾಜ ಡಿಕೆ, ನಾಗರಾಜ ಸೂರಣಗಿ, ಗಂಗಾಧರ ಪುರಾಣಿಕಮಠ ಮತ್ತು ಗೃಹ ರಕ್ಷಕ ಸಿಬ್ಬಂದಿ ಇದ್ದರು. ವರದಿ ನಾಗರಾಜ ಹಣಗಿ, Prajadhwani laxmeshwar.
Ganesha Chaturthi ಹಾಗೂ ಈದ್ ಮಿಲಾದ್ ಹಬ್ಬದ ನಿಮಿತ್ತ ಗೃಹ ರಕ್ಷಕ ದಳದಿಂದ ಎಲ್ಲ ನಿಸ್ವಾರ್ಥ ಸೇವೆ ಮಾಡಿ ನಮ್ಮೆಲ್ಲ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಟ್ಟಂಥ ಎಲ್ಲ ಗೃಹ ರಕ್ಷಕ ದಳದವ್ರಿಗೂ ಇವತ್ತಿನ ದಿವಸ ಅವ್ರಿಗೆ ಕೃತಜ್ಞತೆ ಸಲ್ಲಿಸಬೇಕು ಅಂತಂದು ಎಲ್ಲ ಲಕ್ಷ್ಮೇಶ್ವರ ನಗರದ ಸಮಾನ ಮನಸ್ಕರು ಇವತ್ತು ತೀರ್ಮಾನಿಸಿ ಅವರಿಗೆ ಇಲ್ಲಿ ಅವರು ಪ್ರತಿ ಸೋಮವಾರದಿಂದ ಇಲ್ಲಿ ಪೆರೇಡ್ ನಡೆಸ್ತಾರೆ. ಅವರಿಗೆ ಇಲ್ಲಿ ಒಂದು ಗೌರವ ಅಷ್ಟೇ. ಅವರು ಮಾಡಿದಂಥ ಕರ್ತವ್ಯ, ನಿಸ್ವಾರ್ಥ ಸೇವೆ ಎಲ್ಲರಿಗೂ ಮುಟ್ಲಿ. ಅವರು ಏನಪ್ಪ ಅಂತಂದ್ರೆ, ಏನು ನಮಗೆ ಎಲ್ಲ ಕೆಲಸ ಮಾಡ್ತೀವಿ, ನಿದ್ದೆ ಗಿದ್ದೆ ಎಲ್ಲ ಗೆಟ್ಟು ಅವತ್ತು 2 ಗಂಟೆ, ಬೆಳಿಗ್ಗೆ 6 ಗಂಟೆ, 8 ಗಂಟೆ ಮಟ್ಟ ಹೋಗ್ಯಾವ ಗಣಪತಿ. ಒಂದು ದಿವ್ಸ ಸಂಪೂರ್ಣವಾಗಿ ಅವರು ನಿದ್ದೆಗೆಟ್ಟರು. 2 ದಿವ್ಸಕ್ಕೊಂದು, 2 ದಿವ್ಸಕ್ಕೊಂದು, 2 ದಿವ್ಸಕ್ಕೊಂದು ಅಂತ ಹಿಂಗೆ ಗಣಪತಿ ಹೋಗ್ಯಾವ. ಅದಕ್ಕೆ ಅವ್ರಿಗೆ ಒಂದು ಗೌರವ ಸಲ್ಲಿಸೋಣ ಅಂತಂದು ನಮ್ಮ ಬ್ಯಾಡಗಿಯವರು ಎಲ್ಲರೂ ಸೇರಿ ಮಾಡಿದ್ದಕ್ಕೆ ಅವ್ರಿಗೆ ಇನ್ನೊಮ್ಮೆ ಕೃತಜ್ಞತೆ ಹೇಳ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ.
ಒಂದು ಆರಂಭದಿಂದ ಹಿಡಿದು ವಿಸರ್ಜನೆವರೆಗೂ ಸಹಿತ ತಮ್ಮ ಸೇವೆಯನ್ನು ಕೊಟ್ಟಿದ್ದೀರಿ. ಭಾಳ ಅನುಪಮವಾದಂಥ ಸೇವೆ ಕೊಟ್ಟಿದ್ದೀರಿ. ಈ ಸೇವೆಗೆ ನಾವು ಕೃತಜ್ಞತಾ ಭಾವವಾಗಿ ಸಮಾನ ಎಲ್ಲರೂ ಕೂಡಿ ಅವರಿಗೆ ಒಂದು ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಅವರ ಸೇವೆ ಇದೇ ರೀತಿಯಾಗಿ ಮುಂದುವರಲಿ ಅಂತ ಹೇಳೋದ್ರ ಜೊತೆಗೆ, ಅವರು ಒಂದು ಪರಮಾತ್ಮ ಅನುಗ್ರಹ ಸಹ ಸಿಗಲಿ ಅಂತ ಹೇಳೋದ್ರ ಜೊತೆಗೆ, ನಾವೆಲ್ಲ ಸಹಿತ ಈಗಿನ ಒಂದು ನಾಗರಿಕ ಕರ್ತವ್ಯಗಳನ್ನು ಪರಿಪಾಲನೆ ಮಾಡೋದ್ರ ಬಗ್ಗೆ ಅರಿವು ಮಾಡಿಕೊಳ್ಳುವಂಥ ಅವಶ್ಯಕತೆ ಐತಿ. ಯಾಕಂದರೆ ಬಹಳಷ್ಟು ಮಂದಿ ನಾಗರಿಕ ಕರ್ತವ್ಯಗಳನ್ನ ಪಾಲನೆ ಮಾಡ್ತಾ ಇಲ್ಲ. ಅದರದ್ದು ಉಲ್ಲಂಘನೆ ಭಾಳಷ್ಟು ಕಡೆ ಆಗ್ತಾ ಇದೆ. ಆದ್ದರಿಂದ ಅವನ್ನ ಪಾಲನೆ ಮಾಡೋದ್ರ ಜೊತೆಗೆ ಸ್ವಸ್ಥ ಸಮಾಜ ನಿರ್ಮಾಣ ಮಾಡಲಿಕ್ಕೆ ನಾವು ಎಲ್ಲರೂ ಶ್ರಮವಹಿಸೋಣ ಅನ್ನೋದ್ರ ಜೊತೆಗೆ ಗೃಹ
ನಾವು ಯಾವುದೇ ಒಂದು ನಿಷ್ಕಾಮ ಸೇವಾ ಸಲ್ಲಿಸಿದ್ರು, ಸೇವೆ ಮಾಡ್ತಾ ಇದ್ರು, ಇಲ್ಲಿ ತನಕ ನಮಗೆ ಒಂದು ಈ ಥರ ನಮಗೆ ಗೌರವವನ್ನು ಸಿಕ್ಕಿದ್ದು ಅಪರೂಪ. ನಮಗೆ ಬಹಳ ಧನ್ಯವಾದ, ನಮಗೆ ಖುಷಿ ಅನಿಸ್ತೈತಿ.
ರಕ್ಷಕರಿಗೆ ಅಭಿನಂದನೆ ಸಲ್ಲಿಸುವಂಥ ಎಲ್ಲ ಊರಿನ ನಾಗರಿಕರಿಗೆ ನಮ್ಮ ಗೃಹರಕ್ಷಕ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳು.